ನಮಸ್ತೆ ಸ್ನೇಹಿತರೆ, ಎನ್ ಡಿ ಎ ಅಧಿಕಾರಕ್ಕೇರುವುದು ಈಗ ಪಕ್ಕಾ ಆಗಿದೆ. ಎನ್ ಡಿ ಎ ಅಧಿಕಾರಕ್ಕೆ ಬಂದಿದ್ದರೂ ಸಹ NarendraModi ಮತ್ತೊಮ್ಮೆ ಪ್ರಧಾನಿ ಆಗ್ತಿದ್ದಾರೆ. ಸತತ ಮೂರನೇ ಬಾರಿಗೆ ಪ್ರಧಾನಿ ಆಗಿದ್ದದ್ದು ಈ ಹಿಂದೆ ನೆಹರು ಅವರು ಮಾತ್ರ, ನಂತರ ಮೋದಿ ಅವರು ಆಗ್ತಿದ್ದಾರೆ. ಈ ಹಿಂದೆ ಸಿಕ್ಕಂತೆ ಬಿಜೆಪಿಗೆ ಅಭೂತಪೂರ್ವ ಗೆಲುವು ಸಿಕ್ಕಿಲ್ಲ. ಈಗ ಅವರು ಮಾಡ್ತಿರುವಂಥದ್ದು ಎನ್ ಡಿ ಎ ಸರ್ಕಾರ. ಇಲ್ಲೊಂದಷ್ಟು ಬಿಜೆಪಿಗೆ ಮುಳ್ಳಿನ ಹಾದಿ ಇರೋದಂತೂ ಸತ್ಯ. ಬನ್ನಿ ಅದರ ಬಗ್ಗೆ ಈ ಒಂದು ಎಪಿಸೋಡಲ್ಲಿ ಮಾತಾಡೋಣ. NarendraModi ಮತ್ತು ಅಮಿತ್ ಶಾ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ತಮ್ಮ ಪಕ್ಷ ಕಂಡಿರುವಂತಹ ಕುಸಿತದಿಂದ ಏನಾದರೂ ಪಾಠ ಕಲಿತಾರೋ ಈ ಮುಂದಿನ ಐದು ವರ್ಷಗಳಲ್ಲಿ ನೋಡಬೇಕು. ಮಂಗಳವಾರ ತಮ್ಮ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಜನತಾ ದರ್ಶನ್ ತನಗೆ ಅಭೂತಪೂರ್ವ ಮೂರನೇ ಸ್ಥಾನವನ್ನು ನೀಡಿದೆ ಅಂತ ಹೇಳಿದರು. ಆದರೆ ವಿವೇಕ, ವಿನಮ್ರತೆ, ಆತ್ಮಾವಲೋಕನ ಅನ್ನುವಂಥ ಸ್ವಭಾವಗಳೇ ಅವರ ಡಿ ಎನ್ ಎಯಲ್ಲೇ ಇಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ಈಗ ಮೋದಿ ಅಮಿತ್ ಶಾ ಸಮ್ಮಿಶ್ರ ಸರ್ಕಾರ ನಡೆಸಬೇಕಾದ್ರೆ ಮೊದಲು ಕಲಿಬೇಕಾಗಿರುವಂತಹ ಪಾಠ ಏನಂದರೆ ವಿನಮ್ರವಾಗಿ ಇರುವಂಥದ್ದು. ಮೋದಿ ಯಾವತ್ತೂ ಚುನಾವಣೆಯಲ್ಲಿ ಸೋತಿಲ್ಲ, ಆದರೆ ತಮ್ಮ ಪಕ್ಷವನ್ನು ದೊಡ್ಡ ಮಟ್ಟದಲ್ಲಿ ಗೆಲುವಿನತ್ತ ಮುನ್ನಡೆಸ್ತಾನೆ ಬಂದಿದ್ದಾರೆ. ಇದಕ್ಕಾಗಿ ಆ ಪಕ್ಷದ ಸದಸ್ಯರು ಮತ್ತು ಅವರ ಲಕ್ಷಾಂತರ ಭಕ್ತರು ಅವರನ್ನು ಪೂರಿ ಜಗನ್ನಾಥನಿಗೆ ದೇವರನ್ನಾಗಿ ಮಾಡಿದ್ದಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶಗಳು ಮೋದಿಯವರ ಈ ಆ ಇಡೀ ಪ್ರಭಾವಳಿಯನ್ನು, ಪ್ರಕಾಶವನ್ನು ಕಡಿಮೆ ಮಾಡಿದೆ ಅಂತಾನೆ ಹೇಳ್ಬೋದು. ಈಗ ChandrababuNaidu, NitishKumar ಮತ್ತು ಏಕನಾಥ್ ಶಿಂದೆ ಅವರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳೋದನ್ನು ಸರ್ವಾಧಿಕಾರಿ ಕಲಿಬೇಕಾಗತ್ತೆ. NarendraModi ಅಂತಹ ವ್ಯಕ್ತಿಗೆ ಇದು ಸುಲಭವಾಗಿರುವಂಥ ಕೆಲಸವಂತೂ ಖಂಡಿತ ಅಲ್ವೇ ಅಲ್ಲ. ಅವರ ವ್ಯಕ್ತಿತ್ವವೇ ಆಗಿತ್ತು. ಈಗ ಸಡನ್ ಆಗಿ ಬದಲಾಯಿಸ್ಕೋಬೇಕು ಅಂತಂದರೆ ಖಂಡಿತ ಅವ್ರ ಕೈಯಲ್ಲಿ ಕಷ್ಟನೇ ಅಂತಾನೆ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಂಸತ್ತಿನಲ್ಲಿ ಅವಿಶ್ವಾಸ ನಿರ್ಣಯವನ್ನು ಕೇವಲ ಒಂದು ಮತದ ಅಂತರದಿಂದ ಸೋತಿದ್ರು. ಈ ಬಗ್ಗೆ ಜನ ಸಹ ಮರಿಬಾರ್ದು, ಮತ್ತು ಮೋದಿ ಅಮಿತ್ ಶಾ ಸಹ ಈ ವಿಚಾರವನ್ನು ಮರಿಬಾರ್ದು. ಇದಕ್ಕೆ ಕಾರಣ ಜಯಲಲಿತಾ ಅವರು ಡಿ ಎನ್ ಡಿ ಎಯಿಂದ ಹೊರಬಂದದ್ದು. ಹೀಗಾಗಿ ಅವಿಶ್ವಾಸ ಮತದಲ್ಲಿ ಸೋತಂಥ ಏಕೈಕ ಪ್ರಧಾನಿ ಅಂತ ಯಾರಾದರೂ ಇದ್ದರೆ ಅದು ವಾಜಪೇಯಿ ಅವರು ಮಾತ್ರ. ವಾಜಪೇಯಿ ಅವರು ಮುಂದಿನ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬರ್ತಾರೆ. ಮತ್ತೆ ಅವರು ಹೊಂದಾಣಿಕೆಯಿಂದಲೇ, ವಿವೇಕದಿಂದಲೇ ಮತ್ತೊಂದು ಸಮ್ಮಿಶ್ರ ಸರ್ಕಾರವನ್ನು ನಡೆಸ್ತಾರೆ. ಅದು ಪೂರ್ಣಾವಧಿಯ ಸರ್ಕಾರ ಆಗುತ್ತೆ. ವಾಜಪೇಯಿ ಅವರಲ್ಲಿದ್ದಂತಹ ಹೊಂದಾಣಿಕೆಯ ವ್ಯಕ್ತಿತ್ವ ಏನಿತ್ತು, ಆ ವ್ಯಕ್ತಿತ್ವವೇ ಪೂರ್ಣಾವಧಿಯ ಸರ್ಕಾರವನ್ನು ನಡೆಸೋದಕ್ಕೆ ಸಹಕಾರಿಯಾಗಿತ್ತು ಅಂತ ಹೇಳ್ಬೋದು. ಮನಮೋಹನ್ ಸಿಂಗ್ ಕೂಡ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಎರಡು ಬಾರಿ ಯು ಪಿ ಎ ಸರ್ಕಾರವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಹೊರ ನಡೆದ ಸಿ ಪಿ I M ಅನ್ನು ಹೊರತುಪಡಿಸಿ ತಮ್ಮ ಮೈತ್ರಿಯಲ್ಲಿದ್ದಂತಹ ಎಲ್ಲ ಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡು ವಿಶ್ವಾಸದಿಂದ ನಡೆಸ್ಕೊಂಡು ಅವರನ್ನೆಲ್ಲ ನಿಭಾಯಿಸಿ ಹತ್ತು ವರ್ಷ ಆಡಳಿತವನ್ನು ನಡೆಸಿದರು. ಮತ್ತು ಇನ್ನೊಂದು ವಿಚಾರ ನಾವಿಲ್ಲಿ ನೆನಪಲ್ಲೇ ಇಟ್ಕೊಂಡಿರ್ಬೇಕಾದಂಥದ್ದು ಏನು ಅಂತಂದರೆ, ಮನಮೋಹನ್ ಸಿಂಗ್ ಅವರನ್ನು ಸೋಲಿಸಿದಾಗ ರಾಜ್ಯಸಭಾ ಮೆಂಬರ್ ಆಗಿ ಮತ್ತೆ ಎರಡನೇ ಟರ್ಮ್ ಆಗಿ ಅವರು ಪ್ರಧಾನಿ ಆಗ್ತಾರೆ. ಆ ರೀತಿ ಎಲ್ಲ ಬಂದಿದ್ರು ಸಹ ತಮ್ಮೆಲ್ಲ ಏನು ಸ್ನೇಹದಲ್ಲಿ ತಮ್ಮ ಒಂದು ಒಡನಾಟದಲ್ಲಿದ್ದಂಥ ಯು ಪಿ ಎ ಒಡನಾಟದಲ್ಲಿದ್ದಂಥ ಎಲ್ಲ ಪಕ್ಷಗಳನ್ನು ಅವರು ತುಂಬ ವಿನಮ್ರವಾಗಿ ನಡೆಸ್ಕೊಳ್ತಾ ಹೋಗಿದ್ರು. ಆದರೆ ಪರಿಸ್ಥಿತಿ ಈಗ ಇವೆಲ್ಲದಕ್ಕಿಂತಲೂ ಬಿಗಡಾಯಿಸಿದೆ ಅಂತಲೇ ಹೇಳ್ಬೋದು. ವಾಜಪೇಯಿ ಹಾಗೂ ಮನಮೋಹನ್ ಸಿಂಗ್ ಅವರಿಗಿದ್ದಂತಹ ತಿಳುವಳಿಕೆ, ವಿವೇಕ ಎಳ್ಳಷ್ಟು ಸಹ ಮೋದಿಯವರಲ್ಲಿ ಇಲ್ಲ ಅನ್ನುವಂಥದ್ದು ಸರ್ವಕಾಲಿಕ ಸತ್ಯ ಅಂತ ಇಡೀ ಜಗತ್ತು ನೋಡಿದೆ. ಇಡೀ ಹತ್ತು ವರ್ಷಗಳ ಕಾಲ ಅವರು ಬೆಳೆಸಿಕೊಂಡು ಬಂದಿದ್ದಂತಹ ಆತ್ಮರತಿ ಮತ್ತು ದುರಹಂಕಾರ, ತಮ್ಮ ಇಡೀ ಆ ಈ ಅವಧಿಯಲ್ಲಿ ಅವರು ಮಾತನಾಡಿರ್ತಕ್ಕಂಥದ್ದು ಎಲ್ಲವೂ ಸಹ ದ್ವೇಷ ಹರಡಿಸುವಂತಹ ಕೆಲಸಗಳಿಗೆ ಮಾತ್ರ ಬಳಸಿದರು. ವಿರೋಧ ಪಕ್ಷಗಳ ಮೇಲೆ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ದರ್ಪವನ್ನು ತೋರಿಸಿದ್ದಷ್ಟೇ ಅಲ್ಲದೆ ವಿರೋಧ ಪಕ್ಷಗಳ ನಾಯಕರನ್ನು ಹೇಗೆಲ್ಲ ಹಿಂಸೆ ಮಾಡಿದರು, ಜೈಲಿಗೆ ಹಾಕಿದ್ರು, ಅವ್ರಿಗೆ ಎಷ್ಟೆಲ್ಲ ಕಾಟ ಕೊಟ್ಟರು ಅಂತ ಇಡೀ ದೇಶ ನೋಡಿದೆ. ಈಗ ಇವರು ಆಂಧ್ರ ಪ್ರದೇಶದಲ್ಲಿನ ತೆಲುಗು ದೇಶಂ ಪಕ್ಷ ಮತ್ತು ಬಿಹಾರದಲ್ಲಿನ ಜೆ ಡಿ ಯು ಎಂಬ ಎರಡು ಚಕ್ರಗಳ ಜೊತೆಗೆ ತಮ್ಮ ಒಂದು ಚಕ್ರವನ್ನು ಜೋಡಿಸ್ಕೊಂಡು ಆಟೋ ಓಡಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಮೂರು ಚಕ್ರದ ಈ ಆಟೋ ಓಡಿಸುವಂಥ ಕಲೆಯನ್ನು, ತಿಳುವಳಿಕೆಯನ್ನು ಮೋದಿ ಮತ್ತು ಅಮಿತ್ ಶಾ ಇಬ್ಬರೂ ಸಹ ಕಲಿಯಲೇಬೇಕಾದಂಥ ತುರ್ತು ಅವರಿಬ್ಬರಿಗೂ ಇದೆ. ಮತ್ತು ಆ ಒಂದು ಪಕ್ಷದಲ್ಲಿ ಎನ್ ಡಿ ಎ ಒಳಗಡೆ ಇರ್ತಕ್ಕಂಥ ಎಲ್ಲ ಮಿತ್ರ ಪಕ್ಷಗಳು ಸಹ ಈಗ ಬಿ ಜೆ ಪಿಯವರ ಮಾತನ್ನು ಕೇಳುವಂಥದ್ದು ಅಥವಾ ಬಿ ಜೆ ಪಿಯೇ ಅವರ ಮಾತನ್ನು ಕೇಳುವಂಥ ಒಂದು ವಿನಮ್ರತೆ ಅವರೊಳಗಡೆ ಈಗ ಬರಬೇಕಾಗಿದೆ. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಇಬ್ಬರು ತಮ್ಮದೇ ಆದಂತಹ ಮಹತ್ವಾಕಾಂಕ್ಷೆಗಳನ್ನು ಹೊಂದಿರುವಂತಹ ನಾಯಕರು. ಮತ್ತು ಚುನಾವಣೆಯ ನಂತರ ಚಂದ್ರಬಾಬು ನಾಯ್ಡು ಅವರು ಬಿ ಜೆ ಪಿಯ ಜೊತೆ ದೃಢವಾಗಿ ನಿಂತಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಕಾರಣ ಇಷ್ಟೇ, ಮುಂದಿನ ಚುನಾವಣೆಗಳು ಏನು ನಡೀತವೆ ಆಂಧ್ರದಲ್ಲಿ ಅದರಲ್ಲೆಲ್ಲವೂ ಸಹ ತಮ್ಮ ಬದ್ಧ ವೈರಿಯಾಗಿದ್ದಂತಹ ಜಗನ್ಮೋಹನ್ ರೆಡ್ಡಿಯನ್ನು ಸೋಲಿಸೋದಕ್ಕೆ ಆಂಧ್ರ ಪ್ರದೇಶದಲ್ಲಿನ ಬಿ ಜೆ ಪಿಯ ಸಂಪೂರ್ಣ ಬೆಂಬಲ ಚಂದ್ರಬಾಬು ನಾಯ್ಡು ಅವ್ರಿಗೆ ಬೇಕಾಗಿದೆ. ಜೊತೆಗೆ ಈಗ ಆಂಧ್ರ ಪ್ರದೇಶದಲ್ಲಿ ತನ್ನದೇ ಆದ ರಾಜಧಾನಿ ಬೇರೆ ಇಲ್ಲ, ಮತ್ತು ಜಗನ್ಮೋಹನ್ ರೆಡ್ಡಿ ಮಾಡಿರುವಂತಹ ಅನಾಹುತಗಳನ್ನು ತಡೆಯೋದಕ್ಕೆ ಅವರಿಗೆ ಇರುವಂಥ ಅತಿ ದೊಡ್ಡ ಟಾಸ್ಕ್ ಇದು. ಈಗ ಇವರು ಅಧಿಕಾರಕ್ಕೆ ಬಂದದ್ದೇ ಈ ಎಲ್ಲ ಕಾರಣಗಳನ್ನು ಮುಂದಿಟ್ಕೊಂಡು, ಹಾಗಾಗಿ ಚಂದ್ರಬಾಬು ನಾಯ್ಡು ಅವರಿಗೆ ಕೇಂದ್ರದ ಸಪೋರ್ಟ್ ಅತ್ಯಗತ್ಯವಾಗಿ ಬೇಕಾ ಬೇಕೇ ಬೇಕು ಅಂತಲೇ ಹೇಳ್ಬೋದು. ನಾಯ್ಡು ಬಿ ಜೆ ಪಿಯವರೊಂದಿಗೆ ದೃಢವಾಗಿ ನಿಂತರು ಅವರು ಮೋದಿ ಅವರನ್ನು ಬೊಂಬೆಯಂತೆ ಕುಣಿಸೋದು ಸಹ ಪಕ್ಕಾ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಹದಿನೆಂಟರಲ್ಲಿ ನಾಯ್ಡು ಎನ್ ಡಿ ಎಯಿಂದ ಹೊರಗಡೆ ಬಂದಿದ್ದರು. ಮತ್ತು ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ನೀಡಲು ವಿಫಲವಾದ ಕಾರಣಕ್ಕಾಗಿ ಮೋದಿ ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಮಾಡಿದರು ಮತ್ತು ಅವರ ವಿರುದ್ಧ ಸಹ ಇವರು ಮಾತನಾಡಿದರು. ಈ ಭಯ ಮೋದಿ ಸರ್ಕಾರಕ್ಕೆ ಖಂಡಿತ ಇದ್ದೇ ಇರುತ್ತೆ. ಜೊತೆಗೆ ತಾವೊಬ್ಬ ಸೆಕ್ಯುಲರ್ ಮನುಷ್ಯ ಅಂತ ಅವರು ಓಪನ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಸೆಕ್ಯುಲರ್ ಅನ್ನೋ ಪದ ಮೋದಿ ಆಗಲಿ ಅಥವಾ ಅಮಿತ್ ಶಾ ಅವರಿಗೆ ಆಗಲಿ ಸಹಿಸೋದಕ್ಕೆ ಖಂಡಿತ ಸಾಧ್ಯನೇ ಇಲ್ಲ ಅನ್ನೋದನ್ನು ಜನ ನೋಡಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ಎನ್ ಡಿ ಎ ಸರ್ಕಾರದ ಜೊತೆಗೆ ಅವರ ಬೇಡಿಕೆಗಳ ಪಟ್ಟಿಯೂ ಸಹ ಬೆಳೆಯುತ್ತಲೇ ಹೋಗುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಮತ್ತು ಚಂದ್ರಬಾಬು ನಾಯ್ಡು ತಾಳಕ್ಕೆ ಕುಣಿಯದೆ ಮೋದಿ ಮತ್ತು ಅಮಿತ್ ಶಾಗೆ ಬೇರೆ ದಾರಿಯೂ ಸಹ ಇಲ್ಲ ಇಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಈ ನಿತೀಶ್ ಕುಮಾರ್ ಅವರು ನಾಯ್ಡುಗಿಂತಲೂ ಸ್ವಲ್ಪ ಭಿನ್ನ.
ಆತ ಕುಂತಲ್ಲಿ ಕೂರಲ್ಲ. ಪ್ಲೇಟ್ ಚೇಂಜ್ ಮಾಡೋದು ಅವರಿಗೆ ನೀರು ಕುಡಿದಷ್ಟು ಈಸಿ. ಅವರಿಗೆ ರಾಜ್ಯಕ್ಕಿಂತ ವೈಯಕ್ತಿಕ ಹಿತಾಸಕ್ತಿಗಳೇ ಮುಖ್ಯ. ಕೇವಲ ಮೂರು ತಿಂಗಳ ಹಿಂದೆ ಅಷ್ಟೇ ಅವರು ಮತ್ತೊಮ್ಮೆ ಎನ್ ಡಿ ಎಯಿಂದ ಹೊರಗಡೆ ಬಂದಿದ್ರು. ಅವರ ನಿಷ್ಠೆ ಯಾವಾಗ ತಿರುಗುತ್ತೆ ಅನ್ನೋದನ್ನ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಈ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ಗೆ ಜನ ಪಾಠ ಕಲಿಸ್ತಾರೆ ಅಂತ ನಂಬಲಾಗಿತ್ತು. ಆದರೆ ಬಿಹಾರದಲ್ಲಿ ಅವರ ಪಕ್ಷ ಹನ್ನೆರಡು ಸ್ಥಾನಗಳನ್ನು ಗೆದ್ದಿದೆ. ಈಗ ಮೋದಿಯ ಜೊತೆಗೆ ಮತ್ತೆ ನಿಲ್ಲೋಕೆ ಹೊರಟಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ದೊಡ್ಡ ಮಟ್ಟದ ಮಹತ್ವಾಕಾಂಕ್ಷೆಗಳನ್ನು ಇಟ್ಟು ಇವರು ಎನ್ ಡಿ ಎ ಜೊತೆ ಸೇರಿರುವಂಥದ್ದು. ಅವರನ್ನು ಕಂಟ್ರೋಲ್ ಮಾಡೋದು ಮೋದಿಗೆ ಸಾಧ್ಯನೇ ಇಲ್ಲ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಬಹುಶಃ ಇದರ ಈ ಈ ಎಲ್ಲ ವಿಚಾರಗಳ ಬಗ್ಗೆ ಟ್ರೇಲರ್ನ ಆದಷ್ಟು ಬೇಗ ಜನ ನೋಡ್ತಾರೆ ಅಂತ ಅನ್ಸುತ್ತೆ. ಈಗ ಎನ್ ಡಿ ಎ ಸರ್ಕಾರ ಫಾರ್ಮ್ ಆಗ್ತಿದೆ. ನಾವು ವಿಚಿತ್ರ ವಿಚಿತ್ರವಾದ ನಾಟಕಗಳನ್ನು ಮುಂದೆ ನೋಡ್ತೇವೆ ಅನ್ನೋದಂತೂ ಸಹ ಪಕ್ಕ. ಮಿತ್ರ ಪಕ್ಷಗಳು ವಿಶೇಷವಾಗಿ ಅದರಲ್ಲೂ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು ಮೋದಿಯವರ ಕೆಲವು ನೀತಿ ನಡೆಗಳ ಮೇಲೆ ಕಡಿವಾಣ ಹಾಕೇ ಆಗ್ತಾರೆ ಅನ್ನೋದು ಎಲ್ರಿಗೂ ಸಹ ಗೊತ್ತಿರುವಂಥ ವಿಚಾರ. ಮೊದಲಿಗೆ ಮೋದಿಯ ಆಕ್ರಮಣಕಾರಿ ಹಿಂದುತ್ವ, ಅಲ್ಪಸಂಖ್ಯಾತ ವಿರೋಧಿ ನಡೆ ನುಡಿಗಳಿಗೆ ಕಡಿವಾಣ ಹಾಕ್ಬೋದು ಅಂತ ನಾವು ಸ್ವಲ್ಪ ನಂಬಬಹುದಾಗಿದೆ. ಮೋದಿ ಅವರು ಇನ್ನು ಮುಂದೆ ಅದಾನಿ ಅಂಬಾನಿಯಂತಹ ಅವರ ನೆಚ್ಚಿನ ಉದ್ಯಮಿಗಳು ಅಂತ ಯಾರಿದ್ದಾರೆ ಅವರ ಸೇವೆಯನ್ನು ಮಾಡೋದನ್ನು ಅವರು ನಿಯಂತ್ರಿಸಬಹುದು ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಮತ್ತು ಯಾಕಂದರೆ ಈ ಇಬ್ಬರು ಮೋದಿಗಿಂತಲೂ ಸಹ ತಳಮಟ್ಟದಲ್ಲಿ ಗಟ್ಟಿಯಾಗಿ ಬೆಳೆದಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಆ ಬೇಸನ್ನು ಉಳಿಸ್ಕೊಳ್ಳೋದಕ್ಕೆ ಅದಾನಿ ಅಂಬಾನಿ ಅವರ ಮೇಲಿನ ಹೂಡಿಕೆಗಿಂತಲೂ ಅವರಿಗೆ ಸಾಮಾಜಿಕ ವಲಯದಲ್ಲಿ ಸರ್ಕಾರ ಹೆಚ್ಚಿನ ಹೂಡಿಕೆ ಮಾಡೋದು ಬೇಕಾಗಿದೆ. ತಮಗೆ ಬೇಕಾದದನ್ನ ಅವರು ದಕ್ಕಿಸಿಕೊಳ್ತಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇಲ್ಲಿಯವರೆಗೆ ತಾನೇ ರಾಜ, ರಾಜಾದಿರಾಜ ಅಂತ ಗುಮ್ತಿದ್ದಂತಹ ನರೇಂದ್ರ ಮೋದಿಯವರು ಈಗ ಬೆಕ್ಕಿನಂತೆ ಮಿಯೋ ಅಂತ ಅನ್ಬೇಕಾಗಿದೆ. ಇಡೀ ಬಿ ಜೆ ಪಿಗೆ ಉಸಿರುಗಟ್ಟಿಸಿದ ಸ್ಥಿತಿ ಸಹ ನಿರ್ಮಾಣ ಆಗ್ಬೋದು ಅನ್ನೋದನ್ನು ನಾವಿಲ್ಲಿ ಪ್ರಿಡಿಕ್ಟ್ ಮಾಡ್ಬೋದು. ಇನ್ನು ಮುಂದೆ ಮೋದಿ ಕಿ ಗ್ಯಾರಂಟಿ ಅಥವಾ ಮೋದಿ ಸರ್ಕಾರ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಈಗ ಏನಿದ್ರು ಎನ್ ಡಿ ಎ ಸರ್ಕಾರ, ಎನ್ ಡಿ ಎ ಗ್ಯಾರಂಟಿ ಅಂತಲೇ ಇವರು ಮುಂದೆ ಹೇಳ್ಕೊಳ್ತಾ ಬರಬೇಕಾಗತ್ತೆ. ಜನ ಈ ಮಟ್ಟಿಗಿನ ತೀರ್ಪು ಕೊಟ್ಟಿದ್ರಿಂದಲೇ ದೇಶ ಗೆದ್ದಿದೆ ಅನ್ನುವಂತಹ ಮಾತನ್ನ ಈಗ ಎಲ್ಲರೂ ಮಾತಾಡ್ತಿರ್ತಕ್ಕಂಥದ್ದು. ಇದೆಲ್ಲವನ್ನ ನಿರ್ವಹಿಸುವಷ್ಟು ವಿವೇಕ, ತಿಳುವಳಿಕೆ ಮೋದಿಯವರಿಗೆ ಇದೆಯಾ? ಈಗ ಪರಿಸ್ಥಿತಿ ಕಳೆದ ಹತ್ತು ವರ್ಷಗಳಂತೆ ಇಲ್ಲ. ಇನ್ನು ಮುಂದೆ ಐದು ವರ್ಷಗಳ ಕಾಲ ಇವರು ಸರ್ಕಾರ ನಡೆಸಬೇಕಾದ್ರೆ ಅವರು ನಗುನಗುತ್ತಾ ಎಲ್ಲರನ್ನೂ ಹೂವಿನ ಹಾರದ ಒಳಗಡೆ ಸೇರಿಸ್ಕೊಂಡು, ಅದರೊಳಗಡೆ ಕೂರಿಸ್ಕೊಂಡು, ಕ್ಯಾಮರಾದಲ್ಲಿ ಎಲ್ಲರ ಜೊತೆಗೆ ಪೋಸ್ ಕೊಡ್ತಾ ಡ್ರಾಮಾ ಮಾಡದೆ, ತಪಸ್ಸು ಧ್ಯಾನ ಇಂಥವೆಲ್ಲ ಏನೂ ಮಾಡದೆ ವಿನಮ್ರತೆಯಿಂದ ಬದುಕುವುದನ್ನು ಅವರು ಕಲಿಯಲೇಬೇಕಾಗಿದೆ. ಕಲಿತಾರ ಮೋದಿ ಅಂತ ನೋಡೋದಾದರೆ ಮೋದಿ ಪರಿವಾರವಾಗಲಿ ಮೋದಿ ಆಗಲಿ ಕಲಿಯಲೇಬೇಕು, ಬೇರೆ ದಾರಿಯೇ ಇಲ್ಲ ಅನ್ನೋದನ್ನು ಅವರು ಕರೆಕ್ಟಾಗಿ ಸ್ಪಷ್ಟವಾಗಿ ಅವರು ತಿಳ್ಕೊಳ್ಬೇಕಾಗಿದೆ. ಇದಿಷ್ಟು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯೊಂದಿಗೆ, ಮುಂದಿನ ವಿಚಾರದೊಂದಿಗೆ ನಿಮ್ಮೊಂದಿಗೆ ಸಿಗ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ Peepal T V. Thank you.